ಹಂಗೆ ಒಂದ್ ನಿಮಿಷ. ಹಾ ತಡಿ ತಡಿ. ಊಟಕ್ಕೆ ಹೋಗ್ತಾ ಇದ್ದೀವಿ.
ಗೈಸ್ ಪೂಜೆ ಆಯ್ತು. ಹ್ಮ್
ಶ್ರೀ ಕ್ಷೇತ್ರದಲ್ಲಿ
ಹೇಳು
ಅನ್ನಪ್ರಸಾದ ಇದೆ, ಅದಕ್ಕೆ ಸರದಿ ಸಾಲಿನಲ್ಲಿ ಹೋಗ್ತಾ ಇದ್ದೀವಿ. ಈಗ ಜಸ್ಟು ಕಟೀಲಲ್ಲಿ ಮಹಾಲಕ್ಷ್ಮಿ ಆನೆ, ಮಹಾಲಕ್ಷ್ಮಿ ಅಂತ ಆನೆ ಇದೆ. ಆನೆನ ನೋಡ್ಕೊಂಡು ಮುದ್ದು ಮಾಡಿ, ಗೋಶಾಲೆಗೆ ಹೋಗಿ ಕರುನ ಮುದ್ದು ಮಾಡಿ ಈಗ ಊಟಕ್ಕೆ ಹೋಗ್ತಾ ಇದೀವಿ. ಊಟ ಊಟದ ವಿಡಿಯೋನೂ ಹಾಕ್ತೀವಿ.
ಗೈಸ್, ಊಟ ಮಾಡಿಬಿಟ್ಟು ಕೊರಗಜ್ಜ ಅಲ್ಲ, ಊಟ ಮಾಡಿಬಿಟ್ಟು
ಊಟ ಆದ್ಮೇಲೆ ಆ, ಇಲ್ಲಿಂದ ಇದಕ್ಕೆ ಹೋಗ್ತಾ ಇದೀವಿ. ಆ ಯಾವ್ದದು ಕೊರಗಜ್ಜಾಗ, ಆಮೇಲೆ ಮಂಗಳಾದೇವಿ.
ಕೊರಗಜ್ಜ.
ಆ ಗರುಡ ಗಮನ ವೃಷಭ ವಾಹನದಲ್ಲಿ ರಿಷಬ್ ಶೆಟ್ಟಿ ಅವರು ಅಲ್ಲೊಂದು ಸೀನ್ ಮಾಡಿದ್ದಾರೆ ದೇವಸ್ಥಾನ, ಅದು ಪುಣ್ಯಕ್ಷೇತ್ರನೇ ಮಂಗಳೂರಲ್ಲಿ. ಸೊ ನೆಕ್ಸ್ಟು ಮಂಗಳಾದೇವಿಗೆ ಹೋಗಿ ಅಲ್ಲಿಂದ ಕೊರಗಜ್ಜಾಗ ಹೋಗಿ ಹಾಸನ್ ರಿಟರ್ನ್ ಆಗ್ತೀವಿ.
ಸೊ ಗೈಸ್ ಇವಾಗ ಊಟ ಮಾಡಿಕೊಂಡು ಓಡೋಣ ಇಲ್ಲಿಂದ. ಫಸ್ಟು ನಾನು ಸೀರೆ ಚೇಂಜ್ ಮಾಡಬೇಕು ಗೈಸ್, ಆಗ್ತಾ ಇಲ್ಲ, ಡ್ರೆಸ್ ಹಾಕೋಬೇಕು.
ಊಟದ ವಿಡಿಯೋನು ಹಾಕು.
ಬನ್ನಿ ಹೋಗೋಣ.
ಗೊತ್ತಿಲ್ಲ,
ಹ್ಮ್ ಚೆನ್ನಾಗಿದೆ ಫ್ರೆಂಡ್ಸ್, ಚೆನ್ನಾಗಿದೆ.
ಊಟ ಎಲ್ಲ ಮುಗಿಸ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು, ಅಂದರೆ ಸ್ಯಾರಿನ ಚೇಂಜ್ ಮಾಡಿಕೊಂಡು ಮಂಗಳಾದೇವಿ ದೇವಸ್ಥಾನಕ್ಕೆ ನಾವಿಲ್ಲಿ ಬಂದಿದ್ದೇವೆ.
ನನ್ನ ಡ್ರೆಸ್ ನೋಡಿ ಗೈಸ್ ಹೆಂಗಿದೆ. ಸೀರೆ ಚೇಂಜ್ ಮಾಡಿ
ಹೇಳು ಎಲ್ಲಿದ್ದೀವಿ ಅಂತ.
ನಾವಿವಾಗ ಮಂಗಳಂ ದೇವಿ ಮಂದಿರದಲ್ಲಿ,
ಮಂಗಳಂ ಅಲ್ಲ, ಮಂಗಳಾದೇವಿ.
ಮಂಗಳಾದೇವಿ ಮನ್ ದೇವಸ್ಥಾನದಲ್ಲಿದ್ದೀವಿ ಮಂಗಳೂರಲ್ಲಿ. ನೆಕ್ಸ್ಟ್ ಇದಾದ್ಮೇಲೆ ಕೊರಗಜ್ಜಗೆ ಹೋಗ್ತೀವಿ. ಇದು ಇಂದ್ರ, ಇದು ಅಗ್ನಿ, ಯಮ, ಆಮೇಲೆ ಇದು ಶಕು ಅನಿ, ಇದೇನು ವೃತ್ತಿ, ಅದೇನು ಗೊತ್ತಾಗ್ತಿಲ್ಲ ನನಗೆ. ಇದು ವರುಣ, ವಾಯು,
ಋತು ಋತಿ ಏನೋ ಇದೆ ಅದು.
ಇದು ಕುಬೇರ. ಕುಬೇರ ಎಲ್ಲ ಒಳ್ಳೇದ್ ಮಾಡಪ್ಪ. ಇದು ಶಿವ.
ಅಷ್ಟು ಜನನ ಇಲ್ಲಿ ಕೂಡ್ಸಿದಾರೆ. ಸೊ ಗೈಸ್, ಇವಾಗ ನಾವು ಇಲ್ಲಿ ಮಂಗಳಾದೇವಿ ದೇವಸ್ಥಾನಕ್ಕೆ ಬಂದ್ವಿ, ಬಟ್ ಕ್ಲೋಸ್ ಆಗಿದೆ. ನಮಗೆ ದರ್ಶನ ಆಯಿತು, ಕ್ಲೋಸ್ ಮಾಡಿದ್ರು. ಇವಾಗ ಇಲ್ಲಿಂದ ಮುಗಿಸ್ಕೊಂಡು ಕೊರಗಜ್ಜಾಗ ಹೋಗ್ತಾ ಇದ್ದೀವಿ. ನೆಕ್ಸ್ಟ್
ಆಮೇಲೆ ಸಾಧ್ಯ ಆದರೆ ಪಬ್ಬಸ್ಗೆ ಹೋಗ್ತೀವಿ. ಮಂಗಳೂರಲ್ಲಿ ಫೇಮಸ್ ಐಸ್ ಕ್ರೀಮ್ ಶಾ ಔಟ್ಲೆಟ್ ಅದು ತುಂಬ ಫೇಮಸ್.
ಎಲ್ಲ ಮುಗಿಸ್ಕೊಂಡು ಫುಲ್ ಟಯರ್ಡ್ ಆಗಿದೆ,
ವೆರೈಟಿ. ಬ್ಯಾಕ್ ಟು ಹಾಸನ್, ನಮ್ಮ ಊರು.
ಊರಿಗೆ ಓಡ್ತಾ ಇರೋದೆ. ಎಷ್ಟು ಬಿಸಿಲಿದೆ ಅಂದರೆ ನಿಮ್ಗೆ ಗೊತ್ ಗೊತ್ತಾಗ್ತಿರ್ಬೋದು ನಾವು ಎಷ್ಟು ಟ್ಯಾನ್ ಆಗಿದ್ದೀವಿ ಅಂತ.
ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು.
ಇಲ್ಲಿ ನೋಡಿ ಗೈಸ್, ಅವನ ಅವತಾರಗಳು ನೋಡಿ, <laughs> ಹೊಟ್ಟೆ ಒಳಗೆ ಎಳ್ಕೊಂಡು ನೋಡಿ ಗೈಸ್. ನನ್ಗೆ ಆಗ್ಲಿಲ್ಲ, ನಾನು ಸೀರೆ ಚೇಂಜ್ ಮಾಡಿದೆ. ಫುಲ್ಲು ಸೆಕೆ ಇದರಲ್ಲಿ. ಹಾಸನಲ್ಲಿ ಇಷ್ಟೊಂದು ಬಿಸಿಲೇ ಇಲ್ಲ, ಮಂಗಳೂರಲ್ಲಿ ಇಷ್ಟೊಂದು ಬಿಸಿಲಿದೆ. ಸೊ ಸ್ಯಾರಿನ ಚೇಂಜ್ ಮಾಡುವಂಥ ಒಂದು ಪರಿಸ್ಥಿತಿ ಬಂತು, ಹಾಗಾಗಿ ಸ್ಯಾರಿ ಚೇಂಜ್ ಮಾಡಿ ಡ್ರೆಸ್ ಹಾಕೊಂಡಿದ್ದೀನಿ.
ತಡಿ ಅವ್ರು ಬರ್ಲಿ.
ಎಲ್ಲೋಗಿದ್ದಾರೆ? ವಾಶ್ರೂಮ್ ಹೋಗಿದ್ದಾರೆ.
ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು.
ಮೇಲೂ ಹಾಗಂತ ದೇವಸ್ಥಾನದಲ್ಲಿ ಊಟ ಮಾಡಿದ್ವಿ ಗೈಸ್, ತುಂಬಾ ಚೆನ್ನಾಗಿತ್ತು ಊಟ. ನೋಡಿ ಇದು ಹೆಂಗೆ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ನೀನು ಕೆನರಾ ಬ್ಯಾಂಕಲ್ಲಿ ನೀರು ಕುಡಿ, ನಾನು ವಿಜಯ ಬ್ಯಾಂಕಲ್ಲಿ ನೀರು ಕುಡಿತೀನಿ. ಹಾ, ಎಷ್ಟು ನೀರು ಕುಡಿದ್ರು ಸಾಲಲ್ಲ ಗೈಸ್. ಹ್ಮ್
ನೋಡಿಲ್ಲಿ ಹಿಂಗಿದೆ ಜಾಗ ಎಲ್ಲ, ಅಥೆಂಟಿಕ್ ಜಾಗ.
ಹೌದು,
ಕೇರಳ ಪಿಕ್ಚರಲ್ಲಿ, ಕೇರಳ ಮೂವಿಗಳಲ್ಲಿ ಈ ಥರ ಲೊಕೇಶನ್ ನೋಡಕ್ ಸಾಧ್ಯ. ಅದು ಬಿಟ್ರೆ ರಿಷಬ್ ಶೆಟ್ಟಿ, ರಕ್ಷಿತ್ ಶೆಟ್ಟಿ ಅವ್ರ ಸಿನಿಮಾಗಳಲ್ಲಿ ಈ ಥರ ಲೊಕೇಶನ್ ನೋಡ್ಬೋದು ಅಷ್ಟೇ.
ನಮ್ಮ ಹಾಸನ ಈ ಥರ ಆಗೋದು ಯಾವಾಗ? ಅದಾಗಲ್ಲ.
ಇಲ್ಲೆಲ್ಲ ಅದನ್ನು ಉಳಿಸ್ಕೊಂಡ್ ಬಂದಿದ್ದಾರೆ ಆಂಟಿ.
ನೋಡಿ ಫ್ರೆಂಡ್ಸ್, ಇಲ್ಲೊಂದು ಮದುವೆ ನಡೀತಾ ಇದೆ, ಅಂದರೆ ರಿಸೆಪ್ಷನ್ ರಿಸೆಪ್ಷನ್ ನಡೀತಾ ಇದೆ.
ಬಾರಮ್ಮ.
ಡೆಕೋರೇಷನ್ ಇಲ್ಲಿ ನೋಡಿ, ಅವ್ರದ್ದು ಫೋಟೋ ಹೆಂಗ್ ಹಾಕಿದ್ದಾರೆ ಅಂತ, ಎಷ್ಟು ಚೆನ್ನಾಗಿದೆ. The perfect match, soulmates Rahul Sanjana, congrats.
Rahul Sanjana, congrats.
ಇವಾಗ ಒಂದು ರೌಂಡ್ ದೇವಸ್ಥಾನನ ಸುತ್ಕೊಂಡು ಕೊರಗಜ್ಜ. ಎಷ್ಟೇ ಫ್ಯಾನ್ ಹಾಕಿದ್ರು ಬಿಸಿ ಗಾಳಿನೇ ಬರ್ತಿದೆ ಹೊರತು ತಣ್ಣು ಗಾಳಿ ಎಲ್ಲಿಂದನೂ ಬರ್ತಿಲ್ಲ. ಕಾರಲ್ಲಿ ಎ ಸಿ ಗಾಳಿನೂ ಕೂಡ ಸಹ ಬಿಸಿ ಬರ್ತಿದೆ. ಅಷ್ಟು ಬಿಸಿ ಇದೆ ಮಂಗಳೂರು. ನೋಡಿ ಹೆಂಗ್ ನೋಡ್ತವ್ರೆ.
ಹುಡ್ಗ ಹುಡ್ಗಿನ ಕಿಂಡಿಲ್ ನೋಡ್ತಿದ್ದಾರೆ ಇಲ್ಲೇ ನೋಡಿ.
ಸೊ ಎರಡು ದೇವಸ್ಥಾನಕ್ಕೆ ಹೋಗಿದ್ವಿ, ಅಂದರೆ ಒಂದು ಕಟೀಲ್ಗೆ ಹೋಗಿದ್ವಿ, ಹಾಗೆ ಮಂಗಳಾದೇವಿ ದೇವಸ್ಥಾನನೂ ದರ್ಶನ ತಗೊಂಡು ಇವಾಗ ನಾವು ಕೊರಗಜ್ಜ ಹತ್ರ ಹೋಗ್ತಾ ಇದ್ದೀವಿ.
ಫೈನಲಿ ಕೊರಗಜ್ಜ ಹತ್ರ ಬಂದ್ವಿ ಫ್ರೆಂಡ್ಸ್. ಇಲ್ಲಿ ಅವ್ರು ಹೇಳಿದ್ದು ಫಸ್ಟು ರಕ್ತೇಶ್ವರಿ ನಾನು ನಮಸ್ಕಾರ ಮಾಡಿಕೊಂಡು ಆಮೇಲೆ ಕೊರಗಜ್ಜ ಹತ್ರ ಹೋಗ್ಬೇಕಂತ. ಅದಕ್ಕೆ ನಾವು ರಕ್ತೇಶ್ವರಿ ಹತ್ರ ಬಂದ್ವಿ. ಆಮೇಲೆ ಇಟ್ಕೊಂತೀನಿ ಹೋಗೋಷ್ಟು.
ಬೆರ್ಮೇರ್ ಎಳ್ವರ್ ಸಿರಿಗಳು ಮತ್ತು ಕುಮಾರ.
ಏನಿದು? ಬೆರ್ಮೇರ್ ಬೆರ್ಮೇರ್
ಬೆರ್ಮೇರ್ ಎಳ್ವರ್
ಎಳ್ವರ್ ಸಿರಿಗಳು ಮತ್ತು ಕುಮಾರ.
ಎಳ್ವರ್ ಸಿರಿಗಳು ಮತ್ತು ಕುಮಾರ.
ಗೈಸ್, ರಕ್ತೇಶ್ವರಿ ಆದಮೇಲೆ ಇಲ್ಲಿ ಬಂದು ಇವರ ದರ್ಶನ ಮಾಡಬೇಕಂತೆ.
ಅಂದ್ರೆ ಫೋನಲ್ಲಿ ಮುಳುಗೋದ್ರೆ
ಹಂಗೆ ಆಗುತ್ತೆ ಮತ್ತೆ.
ಅದಾದ್ಮೇಲೆ
ಅಮ್ಮ ಅಮ್ಮ ಅಂತ ಎಲ್ಲಿಗೆ?
ದೇವರಿಗೆ ಸಂಬಂಧಪಟ್ಟಿರೋ.
ನಾವಿಲ್ಲಿ ರಕ್ತೇಶ್ವರಿನ ನೋಡಿಕೊಂಡು ನಂತರ ನಾವು ಬಂದಿದ್ದು ಬೆರ್ಮೇರ್ ಹತ್ರ. ಅಂದರೆ ಇದನ್ನು ನೋಡಿಕೊಂಡು ಆಮೇಲೆ ಕೊರಗಜ್ಜ ಹತ್ರ ಹೋಗಬೇಕು.
ಗೈಸ್, ಇದು ಆದಿಸ್ಥಳ ಸ್ವಾಮಿ ಕೊರಗಜ್ಜ. ಅಲ್ಲೆರಡು ಮುಗಿಸ್ಕೊಂಡು ಇಲ್ಲಿ ಹೋಗ್ಬೇಕು. ಬಟ್ ನಾನು ಮೈಸೂರಿಗೆ ಹೋಗಿದ್ದಾಗ ಕೊರಗಜ್ಜ ಹೋಗಿದ್ದೆ. ಅಲ್ಲಿ ಹರಕೆ ತಗೊಂಡಿದ್ದೆ, ಏನು ಏನೋ ಅದು ಚಕ್ಲಿ ಅದೆಲ್ಲ ಕೊಡ್ತೀನಿ ಅಂತ. ಬಟ್ ಅಲ್ಲಿ ದೇವಸ್ಥಾನನ ತೆಗ್ದಾಕ್ಬಿಟ್ರು. ಹಾಗಾಗಿ ಆದಿಸ್ಥಳ ಏನಿದೆ ಅಲ್ಲೇ ತೀರಿಸ್ಬಿಡೋಣ ಅಂತ ಇವತ್ತು ಎತ್ಕೋತಾ ಇದ್ದೀನಿ.
ಇದು ಯಾಕ್ಯಾರಲ್ಲ
ಹೌದಾ?
ಸಾಕಿದೆ.
ಚಕ್ಲಿ ಇಲ್ವಾ? ಹಾಕಿದ್ದೀರಾ?
ಇದೇನು ದೀಪದ ಎಣ್ಣೆನಾ?
ಎಷ್ಟಿದು ಟೋಟಲ್ ಎಷ್ಟಾಯ್ತು? ಸ್ವಲ್ಪ ಒನ್ ಟ್ವೆಂಟಿ ಪೇ ಮಾಡು.
ಇದು ಕೊಡು, ಇದು ಕೊಡು.
ಇದು ಎಳ್ನೀರ್ ಬೇಕು.
ಹಾ,
ಹಾಂ, ಅಲ್ಲಿ ನಿನ್ಗೆ ಎಳ್ನೀರು ಬೇಕಿತ್ತು ಒಂದು.
ನೀನು ಬರೀ ಚಕ್ಲಿ ತಗ, ಚಕ್ಲಿ.
ಚಕ್ಲಿ ವೀಳ್ಯದೆಲೆ ತಾಳಮ್ಮ. ಎಳ್ನೀರು ಖಾಲಿಯಾ?
ಅಲ್ಲಿತ್ತು ನೋಡಿ, ನಾನು ನೋಡ್ಕೊ ಬಂದಿದ್ದು.
ಇತ್ತು. ಒಂದು ಎಳ್ನೀರು ಕೊಡು. ಇದು ಕೆಚ್ಚೋದೇನು ಬೇಡ.
ಏನಂತೆ?
ರಾತ್ರಿ ಪೂಜೆ ಮಾಡ್ಬೇಕಾದ್ರೆ ಕಟ್ ಮಾಡಿ ಇಡ್ತಾರಂತೆ, ಅದೇನು ಇದು ಮಾಡೋದು ಬೇಡವಂತ ಹಂಗೆ ಕೊಡ್ಬೇಕಂತ.
ಹಾಂ ಸರಿ.
ಎಷ್ಟಾಯ್ತು?
ಈಗ ಸ್ಟಾರ್ಟ್ ಆಯಿತು.
ಬಹುದಿನಗಳ ಬೇಡಿಕೆ, ಕನಸು, ಆಸೆ ಎಲ್ಲವೂ ಇವತ್ತು ಈಡೇರಿದೆ.
ಬೇಡಿಕೆ, ಆಸೆ ಎಸ್ ಏನು ಗೊತ್ತಾ, ನಾನು ಎಳ್ನೀರು ಕೊಡ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ ಮೈಸೂರಲ್ಲಿ. ಸೊ ಹಾಗಾಗಿ ನಾನು ಎಳ್ನೀರು ತಗೋತಾ ಇದ್ದೀನಿ. ದೇವ್ರಿಗೆ ಕೊಟ್ಬಿಟ್ಟು ಪೂಜೆ ಮಾಡ್ಕೊಂಡು ಬರೋಣ.
ನಾನು ಒಂದು ಎಣ್ಣೆ, ಚಕ್ಲಿ, ವೀಳ್ಯದೆಲೆ ಕೊಡ್ತೀನಿ ಅಂತ ಅನ್ಕೊಂಡಿದ್ದೆ, ಅದು ಇಲ್ಲೇ ಸಿಕ್ಕಿದೆ. ಫೈನಲಿ ಡ್ರೀಮ್ ಕಮ್ ಟ್ರೂ. ಕುತ್ತಾರಿಗೆ ಬಂದು ಸ್ವಾಮಿ ದರ್ಶನ ಮಾಡ್ತಾ ಇದ್ದೀವಿ.
ಸೊ ಬನ್ನಿ.
ಹಾಗೆ ಇಟ್ರೆ ಆಗ್ತದೆ. ಇದೆಲ್ಲಿ ಇಡೋದು?
ದೀಪದೆಣ್ಣೆ ಬುಟ್ಟಿಗೆ ಹಾಕಿ. ಎಣ್ಣೆ ಎಲ್ಲಿ ಇಡಿ ಅದು.
ಅದ್ರೊಳಗಿಡು ಎಳ್ನೀರು. ಅಲ್ಲಿ ಅಲ್ಲಿ ಆಗುತ್ತೆ.
ಫೈನಲಿ ನಾವು ಕೊರಗಜ್ಜನ ನೋಡ್ಕೊಂಡು ಬಂದ್ವಿ. ತುಂಬಾ ಮಳೆ ಬರ್ತಾಯಿತ್ತು. ಬರಬೇಕಿದ್ರೆ ಪಬ್ಬಾಸ್ಗೆ ಹೋಗೋಕೆ ಆಗಲಿಲ್ಲ, ಯಾಕಂದರೆ ಆಲ್ರೆಡಿ ಲೇಟಾಗಿ ಹೋಗಿತ್ತು. ಸೊ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬಂದು ವಿಸಿಟ್ ಮಾಡೋಣ ಅಂತ ಹೇಳಿ ಮನೆ ಕಡೆ ಹೊರಟ್ವಿ ಹಾಸನ್ಗೆ. ನೀವೇ ನೋಡ್ತಿರ್ಬೋದು ಎಷ್ಟು ಮಳೆ ಬರ್ತಿದೆ. ರೋಡ್ ಕ್ಲಿಯರಾಗಿ ಕಾಣಿಸ್ತಾನೆ ಇರಲಿಲ್ಲ, ಅಷ್ಟೊಂದು ಮಳೆ ಬರ್ತಾಯಿತ್ತು. ಕೊರಗಜ್ಜಗೆ ಯಾರ್ಯಾರೆಲ್ಲ ಹೋಗಿದ್ದೀರಾ ಅಥವಾ ಆದಿ ಸ್ಥಳಕ್ಕೆ ಯಾರ್ಯಾರು ಹೋಗಿದ್ದೀರಾ ನನಗೆ ಗೊತ್ತಿಲ್ಲ, ಬಟ್ ನಾನು ಫಸ್ಟ್ ಟೈಮ್ ಹೋಗಿದ್ದು. ನನಗಂತೂ ತುಂಬಾ ಖುಷಿ ಆಯಿತು. ನನಗೆ ಅಲ್ಲಿಂದ ಬರೋಕ್ಕೆ ಮನಸ್ಸಿರಲಿಲ್ಲ. ಅಲ್ಲಿ ಒಬ್ಬರು ಹೇಳಿರೋ ಪ್ರಕಾರ ನಿಮ್ಗೇನಾದರೂ ಆಗಬೇಕು ಅನ್ನೋದಿದ್ರೆ ಮನೆಯಲ್ಲೇ ನೀವು ಹರಕೆ ಕಟ್ಕೋಬೋದು, ಅಲ್ಲೇ ಬರಬೇಕು ಅನ್ನೋ ನೆಸೆಸಿಟಿ ಇರೋದಿಲ್ಲ ಅಂತ ಹೇಳಿದ್ರು. ನಿಮಗೇನಾದರೂ ಹರಕೆ ಕಟ್ಕೋಬೇಕು ಅಂತ ಏನಾದರೂ ಇದ್ದರೆ ನೀವು ಕೂಡ ಹಾಗೆ ಮಾಡಿಕೊಂಡು ದೇವ್ರ ಹತ್ರ ಬೇಡ್ಕೊಳ್ಳಿ. ನಾವು ಮನೆಗೆ ಹೊರಟ್ವಿ. ನಾವು ಮನೆ ತಲುಪಿದಾಗ ರಾತ್ರಿ ಎಂಟು ಗಂಟೆ ಹತ್ತತ್ರ ಆಗಿತ್ತು.
ಎಲ್ಲ ಮುಗಿಸ್ಕೊಂಡು ಎಲ್ಲ ಆಯಿತು. ದೇವ್ರ ದರ್ಶನ ದೇವ್ರ ದರ್ಶನ ಎಲ್ಲ ಆಗಿ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗ್ಬಿಟ್ಟು ಊಟ ಮಾಡಿ ಮಲ್ಕೊಳ್ಳೋದು.
ನಿನಗೆ ನಾಳೆ ಎಂಟು ಗಂಟೆಗೆ ಎದ್ದೇಳ್ತೀನಿ.
ಸೊ ಯಾರೆಲ್ಲ ನನ್ನ ಚಾನೆಲ್ನ ನೋಡಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ
ಫೋನ್ ಕೊಡು.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್.
ಅಷ್ಟೇ. Bye bye, love you all.